ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh news in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪಿಎಂ ಕಿಸಾನ್ ಹದಿನೇಳನೇ ಕಂತಿನ ಹಣದ ಬಗ್ಗೆ ಬಿಗ್ ಅಪ್ಡೇಟ್ ಒಂದು ಬಂದಿದೆ. ಅದೇನೆಂದರೆ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಈ ವಿಡಿಯೋನ ಯಾರೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಹಾಗೂ ತಿಳಿದುಕೊಳ್ಳಿ ಅಂತ ಈ ವಿಡಿಯೋದಲ್ಲಿ ಹೇಳುತ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ಕೂಡ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಪಿಎಂ ಕಿಸಾನ್ ಹದಿನೇಳನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೀವು ಕೇಳಬಹುದು. ಹಾಗೆ ಇನ್ನು ಹದಿನಾರನೇ ಕಂತಿನ ಹಣ ಯಾರಿಗೂ ಬಂದಿಲ್ಲ ನೋಡಿ, ಅವರಿಗೆ ಒಟ್ಟಿಗೆ ಹದಿನಾರು ಪ್ಲಸ್ ಹದಿನೇಳನೇ ಕಂತಿನ ಹಣ ಒಮ್ಮಿಗೆ ಯಾವಂಥ ಸಾಧ್ಯತೆ ಕೂಡ ತುಂಬ ಇದೆ. ಏನು ಈಗ ಹದಿನಾರನೇ ಕಂತು ಫೆಬ್ರವರಿ ಎಂಡಲ್ಲಿ ಜಮಾ ಆಗಿತ್ತು. ಇನ್ನು ಹದಿನೇಳನೇ ಕಂತಿನ ಹಣ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ನೀವು ಕೇಳಬಹುದು. ಕೇಂದ್ರ ಸರ್ಕಾರದ ಆದೇಶ ಯಾವುದೇ ಹೊರಡಿಸಿಲ್ಲ ಇನ್ನೂ ಕೂಡ. ಇದೇ ದಿನಾಂಕದಂದು ನಾವು ಪಿಎಂ ಕಿಸಾನ್ ಹದಿನೇಳನೇ ಕಂತಿನ ಹಣ ಜಮಾ ಮಾಡ್ತೇವೆ ಅಂತ ಯಾವುದೇ ಅಧಿಕೃತವಾದ ಆದೇಶವನ್ನು ಹೊರಡಿಸಿಲ್ಲ. ಏನು ನೀವು ನೀವು ಈ ಕೆಲಸ ಮಾಡದಿದ್ದರೆ ನಿಮಗೆ ಪಿಎಂ ಕಿಸಾನ್ ಹದಿನೇಳನೇ ಕಂತಿನ ಹಣ ಬರುವುದಿಲ್ಲ. ಹೌದು ಸ್ನೇಹಿತರೆ, ನೀವು ಈ ಒಂದು ಕೆಲಸ ಮಾಡದಿದ್ದರೆ ನಿಮಗೆ ಪಿಎಂ ಕಿಸಾನ್ ಹದಿನಾರನೇ ಕಂತು ಹಾಗೂ ಹದಿನೇಳನೇ ಕಂತು ಯಾವುದೇ ಕಂತಿನ ಹಣ ಬರುವುದಿಲ್ಲ. ಅದು ಯಾವುದೇ ಕೆಲಸ ಅಂದರೆ, ನೀವು ನಿಮ್ಮ ಬ್ಯಾಂಕ್ನಲ್ಲಿ ಆಧಾರ್ ಸೀಡಿಂಗ್ ಹಾಗೂ ಇ ಕೆ ವೈ ಸಿಯನ್ನು ಕಂಪ್ಲೀಟ್ ಆಗಿದ್ದರೆ ಮಾತ್ರ ನಿಮಗೆ ಹದಿನೇಳನೇ ಕಂತಿನ ಹಣ ಖಂಡಿತವಾಗಿ ಬಂದೇ ಬರುತ್ತೆ. ಹೌದು ಸ್ನೇಹಿತರೆ, ನೀವೇನಾದರೂ ಇ ಕೆ ವೈ ಸಿ ಮಾಡಿಸಿಲ್ಲ ಅಂದರೆ ನಿಮಗೆ ಹದಿನೇಳನೇ ಕಂತಿನ ಹಣ ಬರುವುದಿಲ್ಲ. ಏನು ಕೇಂದ್ರ ಸರ್ಕಾರದಿಂದ ಪ್ರತಿ ತಿಂಗ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ನಾಲ್ಕು ಸಾವಿರ ಬರುತ್ತಲ್ಲ ಪಿಎಂ ಕಿಸಾನ್ ಅಂದು, ಅದು ಇ ಕೆ ವೈ ಸಿ ಮಾಡಿಸಿಲ್ಲ ಅಂದರೆ ನಿಮಗೆ ಖಂಡಿತವಾಗಿ ಬರುವುದಿಲ್ಲ ಅಂತ ಹೇಳ್ಬೋದು. ಇನ್ನು ನೀವು ಹದಿನಾರನೇ ಕಂತು ಏನು ಫೆಬ್ರವರಿ ಎಂಡಲ್ಲಿ ಜಮಾ ಆಗಿತ್ತು, ಇನ್ನು ಹದಿನೇಳನೇ ಕಂತಿನ ಹಣ ಯಾವಾಗ ಜಮಾ ಆಗುತ್ತೆ ನೀವು ಕೇಳ್ಬೋದು. ಹದಿನೇಳನೇ ಕಂತಿನ ಹಣ ಜೂನ್ ಜೂನ್ ಎಂಡಲ್ಲಿ ಜಮಾ ಆಗ್ಬೋದು ಅಂತ ಒಂದು ಆದೇಶ ಬಂದಿದೆ. ಇದು ದಿನಾಂಕ ಇನ್ನೂ ಫಿಕ್ಸ್ ಆಗಿಲ್ಲ, ಆದರೂ ಜೂನ್ ಎಂಡಲ್ಲಿ ಬರುವ ಸಾಧ್ಯತೆ ತುಂಬ ಇದೆ ಅಂತ ಹೇಳಬಹುದು. ಇನ್ನೂ ಕೂಡ ಯಾರೆಲ್ಲ ಇ ಕೆ ವೈ ಸಿ ಮಾಡಿಸಿಲ್ಲ ನೋಡಿ, ನಿಮ್ಮ ಹತ್ತಿರದ ನಿಮ್ಮ ಬ್ಯಾಂಕ್ ಅಕೌಂಟ್ ಎಲ್ಲಿ ಇರುತ್ತಲ್ಲ ಅಲ್ಲಿ ಹೋಗಿ E K Y C complete ಮಾಡಿಸಿ. ಹದಿನೇಳನೇ ಕಂತಿನ ಹಣ ಖಂಡಿತವಾಗಿ ನಿಮಗೆ ಬಂದೇ ಬರುತ್ತೆ. ಹಾಗೂ ಇನ್ನೂ ಹದಿನಾರನೇ ಕಂತು ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅವ್ರಿಗೂ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೇನೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.